ಏನು ಹೇಳಿದ್ದು?
ಇನ್ನ ಮನೆಗೆ ಹೋಗ್ಬೇಕು. ಗುಡ್ ಹೇಳು ನನ್ನ ಡ್ರೈವಿಂಗ್ಗೆ ಅಂತ ಅಂದ್ರು.
ತುಂಬ ದಿನ
ಇನ್ನ ಮನೆಗೆ ಹೋಗ್ಬೇಕು, ಅದಕ್ಕೆ ಅಲ್ಲಿವರೆಗೂ ಹೇಳಲ್ಲ.
ತುಂಬ ದಿನ ಆದಮೇಲೆ ಇವತ್ತು ಪ್ರಿಯಾ ಡ್ರೈವ್ ಮಾಡ್ಕೊಂಬಂದಿದ್ದು. ಭಯ ಆಗ್ತಾ ಇತ್ತು ನನಗೆ.
ಹೇಳಕ್ಕಾಗಲ್ಲ,
ಟ್ರಾಫಿಕ್ ಅಲ್ಲ ಚಿನ್ನಿ,
ನನ್ಗೆ ಭಯ ಆಗ್ತಾ ಇಲ್ಲ ಗೈಸ್.
ಇನ್ನ ಮನೆಗೆ ಹೋಗ್ಬೇಕು.
ಸಂಜೆ ಹೊತ್ತು ಟ್ರಾಫಿಕ್ ಜಾಸ್ತಿ ಅಲ್ಲ, ಹೆಂಗೆ ಅನ್ಸ್ತು ತುಂಬ ದಿನ ಆದ್ಮೇಲೆ ಡ್ರೈವ್ ಮಾಡಿದ್ದು?
ಕಮೋನ್,
ಮೊನ್ನೆ ಕರ್ಕೊಂಡು ಹೋಗಿದ್ದ ಒಂದ್ಸತಿ ಆಲ್ರೆಡಿ,
ಆಯ್ತಾ? ಡ್ರೈವ್ ಆಯ್ತಾ?
ಅದಕ್ಕೆ ಕಾನ್ಫಿಡೆನ್ಸ್
ಸ್ವಲ್ಪ ಗ್ರಾಸ್ಪ್ ಸಿಗ್ಲಿ ಅಂತ.
ಬಟ್ ನಾನು ಬಂದಿದ್ದು ಇದೇ ಫಸ್ಟು.
ಗ್ರಾಸ್ ಸಿಗ್ಲಿ ಅಂತ.
ಹಾಂ,
ನಾನು ಗುಡ್ಡೆ ಇರ್ತಾನೆ ನನ್ ಕಾಯ್ತಾರೆ, ಗುಡ್ಡೆ ಹೇಳಿಲ್ಲ ಅವನು. ಹೆಂಗೆ ನೋಡ್ತಾ ಇದ್ದಾನೆ.
ಇನ್ನ ಮನೆಗೆ ಹೋಗ್ಬೇಕು ಆಯ್ತಾ?
ಇನ್ನು ಮನೆಗೆ ಹೋಗ್ಬೇಕಂತ.
ಇವಾಗ ಗುಡ್ ಅಂದ್ಬಿಟ್ಟು ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ.
ಹೋಗೋದು
ಕಾನ್ಫಿಡೆನ್ಸ್ ಬರುತ್ತೆ ಅಂತ ಅಲ್ಲ, ಓವರ್ ಕಾನ್ಫಿಡೆನ್ಸ್ ಅಂತ.
ಸಂಜೆ ಒಂದು ಸುಮ್ಮನೆ ಹಂಗೆ ಹೊರಗಡೆ ಬಂದ್ವಿ, ಪೋಲಾರ್ ಬೇರ್ಗೆ ಹೋಗ್ತಾ ಇದ್ವಿ. ಪ್ರಿಯಾ ಅಲ್ಲಿಂದ ನಾನೇ ಡ್ರೈವ್ ಮಾಡ್ಕೊಂಡ್ ಬರ್ತೀನಿ ಅಂತಂದು. ನಂಗೊಂದು ಕಡೆ ಭಯ ಆಗ್ತಾ ಇತ್ತು ಟ್ರಾಫಿಕ್ ಇದೆಯಲ್ಲ
ಪಾರಿಜಾತ
ಲಾಕ್ ಮಾಡೋದು ಏನದು?
ಅಂತ. ಹಾಂ, ಪಾರಿಜಾತ ಮರ ಇದೆ.
ಎಲ್ಲಿದೆ ಪರಿಸರ?
ಇಲ್ಲೇ ಇದೆಯಲ್ಲ, ಗಮ್ಮ ಅಂತ ಇದೆ ನೋಡು.
ಹಾಂ, ಮೇಲ್ಗಡೆ ಎಲ್ಲ ಬಿಟ್ಟಿದ್ರು ನೋಡಿ, ಎಷ್ಟೊಂದಿದೆ.
ಹೌದಾ?
ಯಾವುದು ತಿರಮಿಸು? ಇದು ಗಿಲ್ ಚಿಲ್ಲಿ ಗ್ವಾವಾ. ಹ್ಮ್, ಚೆನ್ನಾಗಿದೆ. ಆ್ಯಂಡ್ ಇದು ಮ್ಯಾಂಗೋ. ಮ್ಯಾಂಗೋ.
Hi dears, welcome back, welcome to Suji's lifestyle. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ನೋದು ನನ್ನ ಭಾವನೆ. ಪ್ರಿಯಾ ಬಂದಿದ್ದ ದಿನ ಅಷ್ಟು ಎಕ್ಸೈಟ್ಮೆಂಟಲ್ಲಿ ನಾನು ಹೇಳಿದೆ, ಇನ್ಮೇಲೆ ಒಳ್ಳೊಳ್ಳೆ ವ್ಲಾಗ್ಸ್ ಕೊಡ್ತೀನಿ ಅಂತ. ಅದು ಯಾವ ಗಳಿಗೆನಲ್ಲಿ ಹೇಳಿದ್ನೋ ಅದಾದ ನಂತರ ಎಲ್ಲರೂ ಹುಷಾರು ತಪ್ಪಿದ್ವಿ ಮನೇಲಿ, ಒಬ್ರು ಆದಮೇಲೆ ಒಬ್ಬರು ಹುಷಾರು ತಪ್ಪಿದ್ವಿ. ಇತ್ತೀಚೆಗೆ ನೀವೇ ನೋಡ್ತೀರ ಹೊರಗಡೆ ಎಲ್ಲ ಎಲ್ಲರ ಮನೇಲೂ ಒಬ್ಬೊಬ್ಬರು ಮಲಗಿದ್ದಾರೆ, ಅಂದರೆ ಜ್ವರ, ನೆಗಡಿ, ತಲೆನೋವು ಅಂತ ಹೇಳಿ. ನನಗೂ ಕೂಡ ಹಾಗೇನೆ ಸೇಮ್ ರೀಸನ್ನಿಂದಾಗಿ ತುಂಬ ದಿನ ಹುಷಾರಿಲ್ಲದಿದ್ದರಿಂದ ವಾಯ್ಸ್ ಓವರ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಸೊ ಇವಾಗ ಬೆಟರ್ ಫೀಲ್ ಆಗ್ತಿದ್ದರಿಂದ ನಾನು ನಿಮಗೆ ಏನೋ ವೀಡಿಯೋ ಏನೋ ಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಸುಮಾರು ವೀಡಿಯೋಸ್ ನಾನು ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಅವು ಇನ್ನೂ ವಾಯ್ಸ್ ಓವರ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಹುಷಾರು ತಪ್ಪಿಟ್ಟಿದ್ವಿ.
ಸೊ ರಿಕವರ್ ಆಗ್ತಾಯಿದ್ದೀವಿ ಎಲ್ಲರೂ. ಇನ್ಮೇಲೆ ಖಂಡಿತ ವ್ಲಾಗ್ಸ್ ಬರುತ್ತೆ. ಹಾಗೆ ಇವತ್ತು ಕೂಡ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ವ್ಲಾಗ್ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿ. ಪ್ರಿಯಾ ಬರೋದಕ್ಕೂ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಡೆಕೋರೇಷನ್ ಚೇಂಜ್ ಮಾಡೋಣ ಅಂತ ನಾನು ಪ್ಲ್ಯಾನ್ ಇಟ್ಕೊಂಡು ನಾನೊಂದಷ್ಟು ಐಟಮ್ಸ್ನ ಅಮೆಝಾನಿಂದ, Meesho ತರಿಸಿದ್ದೆ. ಹಾಗೆ ಇನ್ನೇನು ಶ್ರಾವಣ ಮಾಸ ಬರ್ತಿದೆ, ಸೊ ಎಲ್ಲದಕ್ಕೂ ಒಂದು ಕಡೆಯಿಂದ ನಾವು ಕ್ಲೀನ್ ಮಾಡ್ಕೊಂಡು ಬಂದು ಆದಮೇಲೆ ಡೆಕೋರೇಷನ್ ಚೇಂಜ್ ಮಾಡ್ಬೋದು ಅಂತ ಈ ಪ್ಲ್ಯಾನ್ ಇತ್ತು. ಆದರೆ ಪ್ರಿಯಾ ಅದಕ್ಕೂ ಮುಂಚೆನೇ ಬಂದಿದ್ದರಿಂದ ಎಲ್ಲ ಪ್ಲ್ಯಾನ್ ಫ್ಲಾಪ್ ಆಯಿತು. ಸೊ ಏನೇನೆಲ್ಲ ನಾನು ತರಿಸಿದ್ದೀನಿ ಅದನ್ನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಅಮೆಝಾನ್ ಮತ್ತು Meesho ಹಾಲ್ ನೋಡ್ಕೊಂಬರೋಣ. ಇದು Meesho ತರಿಸಿದ್ದೆ. ಇದು ಪ್ಯಾಕ್ ಆಫ್ ಸಿಕ್ಸ್ ಇರುತ್ತೆ. ಲೆಮನ್ ಮತ್ತು ಲ್ಯಾವೆಂಡರ್ ಏನು ಘಮ ಇರೋ ಅಂಥ ಏರ್ ಫ್ರೆಶ್ನರ್ ಬಾತ್ರೂಮಲ್ಲೆಲ್ಲ ಹಾಕಲಿಕ್ಕೆ. ಸೊ ಎಲ್ಲನೂ ನನಗೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ಕಿರೋವಂಥ ಐಟಮ್ಸ್ ಎಲ್ಲವೂ ಒಳ್ಳೆ ರಿವ್ಯೂ ಕೂಡ ಇತ್ತು. ಇದು ಯಾವುದು ಕೊಲಾಬ್ರೇಷನ್ ಅಲ್ಲ, ನಾನು ಮನೆಗೆ ಬೇಕಾಗಿರುವಂಥ ವಸ್ತುಗಳನ್ನು ಕೆಲವೊಂದು ತರಿಸಿದ್ದೀನಿ, ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಲ್ ವಿಡಿಯೋ ಶುರು ಮಾಡ್ತಿದ್ದಂಗೆ ಮಕ್ಕಳಿಬ್ಬರು ಬಂದು ನಾವಿಬ್ಬರು ಇದನ್ನು ಮಾಡ್ತೀವಿ, ನೀವು ಹೋಗಿ ಏನಾದ್ರು ಸ್ನ್ಯಾಕ್ಸ್ ಮಾಡಿ ಅಂತ ಹೇಳಿದ್ರು. ಸೊ ನಾನು ಅಡುಗೆ ಮನೆ ಕಡೆ ಹೋಗ್ತಾ ಇದ್ದೀನಿ. ಮಕ್ಕಳಿಬ್ಬರು ಅನ್ಬಾಕ್ಸಿಂಗ್ ಮಾಡಿ ಏನೇನೆಲ್ಲ ಇದೆ ಅಂತ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾರೆ. ಇವತ್ತು ಮಕ್ಳಿಗೆ ಇಷ್ಟ ಆಗಿರುವಂಥ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ತೀನಿ. ಅದು ಕಟ್ಲೆಟ್, ಬೋನ್ಲೆಸ್ ಚಿಕನ್, ಬ್ರೆಡ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಮಸಾಲೆಗಳೆಲ್ಲ ಇಟ್ಕೊಂಡು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಒಟ್ಟಿಗೆ ಗ್ರೈಂಡ್ ಮಾಡ್ಕೊಳ್ಳೋದು. ಬೋನ್ಲೆಸ್ ಚಿಕನ್ನಿಂದ ಕಟ್ಲೆಟ್ ಅಥವಾ ನಾವು ಏನು ಟಿಕ್ಕಿ ಥರ ಮಾಡ್ಕೋಬೋದು. ಬೈಂಡಿಂಗ್ಗೋಸ್ಕರ ಬ್ರೆಡ್ ಉಪಯೋಗಿಸ್ಕೊಂಡಿದ್ದೀನಿ. ಸುಮಾರು ಮೂರು ಸ್ಲೈಸ್ ಅಷ್ಟು ಬ್ರೆಡ್ಡನ್ನು ಫಸ್ಟು ಗ್ರೈಂಡ್ ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೊಂಡು ಅದೇ ಮಿಕ್ಸಿ ಜಾರಲ್ಲಿ ಬೋನ್ಲೆಸ್ ಚಿಕನನ್ನು ಕೂಡ ಕೈಮಾ ಥರ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಹೊತ್ತು ನಿಲ್ಲಿಸಿ ನಿಲ್ಲಿಸಿ ಮಿಕ್ಸಿ ಓಡಿಸ್ಕೊಂಡ್ರೆ ಈ ರೀತಿ ನುಣ್ಣಗಾಗುತ್ತೆ. ಹಾಗೆಯೇ ಎರಡು ಬ್ಯಾಚಲ್ಲಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಬ್ಯಾಚಲ್ಲಿ ಹಾಕೊಳ್ಳುವಾಗ ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮಸಾಲೆ ಪುಡಿಗಳೆಲ್ಲ ಹಾಕ್ಕೊಂಡಿದ್ದೀನಿ. ಮಸಾಲೆಗಳಲ್ಲಿ ಅರಿಶಿನ, ಉಪ್ಪು, ಅಚ್ಚ ಖಾರದ ಪುಡಿ, ಧನಿಯಾ ಪೌಡ್ರು, ಸ್ವಲ್ಪ ಇನ್ನು ನಾನ್ ವೆಜ್ ಮಸಾಲ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಾಗೆ ಇಲ್ಲಿ ಖಾರ ನಾನು ಎರಡು ರೀತಿ ಹಾಕ್ಕೊಂಡಿದ್ದೀನಿ. ಅಚ್ಚ ಖಾರದ ಪುಡಿನೂ ಇದೆ, ಮೆಣಸಿನ್ಕಾಯಿ ಇದೆ. ಖಾರ ನಮಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೋಬೋದು. ಮಿಕ್ಸಿ ಜಾರಲ್ಲಿ ಇದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಅಂತ ಅನ್ನಿಸ್ತು, ಗ್ರೈಂಡ್ ಮಾಡಲಿಕ್ಕಾಗಲಿಲ್ಲ. ಅದನ್ನು ನಾನು ಫುಡ್ ಪ್ರೊಸೆಸರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಬೋನ್ಲೆಸ್ ಚಿಕನ್ ಜೊತೆ ಈ ರೀತಿ ಮಸಾಲ ಎಲ್ಲ ಹಾಕಿ ಗ್ರೈಂಡ್ ಮಾಡಿ ವಯಸ್ಸಾದವ್ರಿಗೆ ಅಥವಾ ಮಕ್ಕಳಿಗೆ ಮಾಡ್ಕೊಡೋದ್ರಿಂದ ತಿನ್ನೋಕ್ಕೂ ಇಷ್ಟ ಆಗುತ್ತೆ. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಇದನ್ನು ಟ್ರೈ ಮಾಡ್ಬೋದು. ಕಬಾಬ್ ಥರ, ಟಿಕ್ಕಿ ಥರ, ಪರಾಠ ಥರ, ಅಥವಾ ಮಸಾಲ ಪೂರಿ ಅಥವಾ ಸಮೋಸ ಥರ, ಕೀಮಾ ಸಮೋಸ ಈ ಥರದೆಲ್ಲ ಮಾಡ್ಕೊಡ್ಬೋದು. ಮಸ್ಟ್ ಆ್ಯಂಡ್ should ಇದಕ್ಕೆ ಬ್ರೆಡ್ ಕ್ರಮ್ಸ್ ಹಾಕೊಳ್ಳೋದ್ರಿಂದನೇ ಟಿಕ್ಕಿ ನೀವು ತವಾ ಮೇಲೆ ಸುಡುವಾಗ ಯಾವುದೇ ಕಾರಣಕ್ಕೂ ತವಾ ಮೇಲೆ ಅಂಟಲ್ಲ. ಹಾಗೆ ಇದ್ರ ಜೊತೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ.
ನೋಡಿ, ಚಿಕನ್ ಜೊತೆಗೆ ಈ ಥರ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ನುಣ್ಣಗಾಗಿದೆ ಅಂತಂದರೆ ಇದು ರೆಡಿಯಾಗಿದೆ. ಈ ಥರ ಮಾಡಿ ನೀವು ಫ್ರಿಡ್ಜಲ್ಲಿ ಇಟ್ಕೊಂಡು ಬೇಕಂದಾಗ ನೀವು ಇದನ್ನು ರೆಸಿಪಿ ಮಾಡಲಿಕ್ಕೆ ಉಪಯೋಗಿಸ್ಕೋಬೋದು. ಅಥವಾ ಯಾರು ಗೆಸ್ಟ್ ಬರ್ತಾರೆ ಅಂತಂದರೆ ಒಂದಿನ ಮುಂಚೆನೇ ಈ ಥರ ಪ್ರಿಪ್ರೇಷನ್ ಮಾಡಿಟ್ಕೊಂಡು ಬೇಕಂದಾಗ ನೀವು ರೆಸಿಪಿ ರೆಡಿ ಮಾಡ್ಕೋಬೋದು. ಇದನ್ನು ಈ ರೀತಿ ವಡೆ ಶೇಪಲ್ಲಿ ಮಾಡಿಕೊಂಡು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೋದು. ಅಥವಾ ಎಣ್ಣೆ ಜಾಸ್ತಿ ಬೇಡ ಅಂತ ಅನ್ಸಿದ್ರೆ ಕಾವಲಿ ಮೇಲೆ ಏನು ಶಾಲೋ ಫ್ರೈ ಮಾಡ್ಕೋಬೋದು. ಅಥವಾ ಎಣ್ಣೆನೇ ಬೇಡ ಅಂತ ಅನ್ಸಿದ್ರೆ ಏರ್ ಏರ್ ಫ್ರೈಯರಲ್ಲಿ ಕೂಡ ನೀವು ಮಾಡ್ಕೋಬೋದು. ಪ್ರಿಯಾ ಇದನ್ನೆಲ್ಲ ಟಿಕ್ಕಿ ಶೇಪಲ್ಲಿ ರೆಡಿ ಮಾಡಿ ಕೊಟ್ಟಿಯಾಳೆ. ಪ್ರಿಯಿಂಗೆ ಅಲ್ಲಿ ಫ್ರೆಶ್ ಆಗಿರುವಂಥ ನಾನ್ ವೆಜ್ ಸಿಗಲ್ಲ, ಎಲ್ಲಾವುದು ಪ್ಯಾಕ್ ಆಗಿರುತ್ತೆ, ಯಾವಾಗಲೂ ಕಟ್ ಮಾಡಿ ಇಟ್ಟಿರ್ತಾರೆ. ಹಾಗಾಗಿ ಅವಳು ಇಲ್ಲಿ ಇರುವಷ್ಟು ದಿನ ಅವಳಿಗೆ ಏನೇನು ಇಷ್ಟ ಇದೆ ಅದನ್ನೆಲ್ಲ ರೆಸಿಪಿ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ನಾನು ಇವಾಗ ಶಾರ್ಟ್ಸಲ್ಲಿ ಪ್ರತಿದಿನ ರೆಸಿಪಿ ಶೇರ್ ಮಾಡ್ತೀನಿ. ತುಂಬ ಜನ ಹೇಳ್ತಾರೆ, ಇದು ಕಾಪಿ ಮಾಡ್ತೀರಾ ಕಾಪಿ ಮಾಡ್ತೀರಾ. ಅಡುಗೆ ಯಾರು ಕಾಪಿ ಮಾಡ್ತಾ ಇದ್ದಾರೆ, ಯಾರು ಕಾಪಿ ಮಾಡ್ತಾ ಇಲ್ಲ ನೀವು ಹೇಳಿ. ಪ್ರತಿದಿನ ಎಲ್ಲರೂ ಅದನ್ನೇ ಮಾಡ್ತಿರುತ್ತಾನೆ. ಅಮ್ಮನಿಂದನೋ ಅಜ್ಜಿಯಿಂದನೋ ಇನ್ಯಾರಿಂದನೋ ಕಲ್ತ್ಕೊಂಡಿರೋಂಥ ರೆಸಿಪೀಸ್ನ ನಾವು ಮಾಡ್ತಿದ್ದೀವಿ. ಮಾಡ್ತಾ ಇರೋಂಥ ಕೆಲಸಕ್ಕೆ ಪ್ರೋತ್ಸಾಹ ಕೊಡಬೇಕೇ ಹೊರತು ನೀವು ಹಂಗೆ ಮಾಡ್ತೀರಾ ಹಿಂಗೆ ಮಾಡ್ತೀರಾ, ಅವ್ರನ್ನ ಫಾಲೋ ಮಾಡ್ತೀರಾ ಇವ್ರನ್ನ ಕಾಪಿ ಮಾಡ್ತೀರಾ, ಅದು ಬಿಡಿ, ಒಳ್ಳೆಯದನ್ನ ಯೋಚನೆ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಕ್ಕಳಿರೋಷ್ಟು ದಿನ ಅವರು ಏನೇನು ಇಷ್ಟಪಟ್ಟು ತಿಂತಾರೋ ಅಂಥದನ್ನೆಲ್ಲ ರೆಸಿಪಿ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ನಿಮ್ಮ ಜೊತೆಗೆ ಶಾರ್ಟ್ಸಲ್ಲಿ ಶೇರ್ ಮಾಡ್ತೀನಿ. ಪ್ರತಿದಿನ ವ್ಲಾಗ್ ನಾನು ನಿಮಗೆ ಪೋಸ್ಟ್ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ರೆಸಿಪಿ ಮೂಲಕ ನಿಮ್ಮ ಜೊತೆಗೆ ಕನೆಕ್ಟೆಡ್ ಆಗಿರಬೇಕು ಅಂತ ಅನ್ನೋದೇ ನನ್ನ ಆಸೆ.
Let's unbox.
ಇದು Meesho ತರಿಸಿರುವಂಥ ಮತ್ತೊಂದು ಪ್ರಾಡಕ್ಟ್. ಇದು ಲ್ಯಾಂಪ್. ಒಂದು ಹಾಲಲ್ಲಿ ಎಲ್ಲರೂ ಲ್ಯಾಂಪ್ ಇಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಹಾಗೆ ಕಲರ್ ಕೂಡ ನಂಗೆ ತುಂಬ ಇಷ್ಟ ಆಯಿತು. ಇಷ್ಟ ಆಗಿದ ಕೂಡಲೇ ನಾನು ಇದನ್ನು ಆರ್ಡ್ರ್ ಮಾಡಿದ್ದೆ. ನಾವೇ ಇದನ್ನು ಅಸೆಂಬಲ್ ಮಾಡ್ಕೋಬೋದು. ಹಾಗೆ ಒಂದು ಒಳ್ಳೆ ಪ್ರೈಸಿಗೆ ಸಿಕ್ತು. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಏನೋ ನಾನು ಇದನ್ನು ಪರ್ಚೇಸ್ ಮಾಡಿದ್ದೆ. ಸೊ ಎಲ್ಲೋ ಶೇಡ್ ಇದೆ. ಸೊ ಬ್ಯಾಕ್ಗ್ರೌಂಡ್ ಏನು ನಮ್ಮ ವಾಲ್ ಏನಿದೆ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಅನ್ನೋಕ್ಕೋಸ್ಕರ ಈ ಲ್ಯಾಂಪನ್ನ ನಾನು ಆರ್ಡ್ರ್ ಮಾಡಿದ್ದೆ.
ಬಲ್ಬ್ ಹಾಕೋದು ಇದು ಮತ್ತೆ ಇದು ರಿಮೂವ್ ಮಾಡಿಬಿಟ್ಟು ಬರೀ ವೈಟ್ ಏನಿದೆ ಅದೇ white rim I white rim white rim ಮಾತ್ರ ಇರಬೇಕು.
ಹಾಂ,
ಮಫಿನ್ ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ವೈಟ್ ರಿಮ್ ಮಾತ್ರ ಕಾಣಿಸ್ಬೇಕು. ಸೊ that ಕೆಳಗಡೆಯಿಂದ ಮೇಲ್ಗಡೆಯಿಂದ ಬಲ್ಬ್ ಹಾಕೋದು, ಅವಾಗ ನೀಟಾಗಿ ಕೂರುತ್ತೆ.
ಹೌದಾ? ನಂತರ ಇದು ಟೀ ಲೈಟ್ ಕ್ಯಾಂಡಲ್ಸ್. ಒಂದು ಬಾಕ್ಸಲ್ಲಿ ಸುಮಾರು ಒಂದು ಐವತ್ತು ಕ್ಯಾಂಡಲ್ಸ್ ಇದೆ. ಮೇ ಬಿ ಅದನ್ನು ಅಮೆಝಾನಿಂದ ತರಿಸಿದ್ದೆ. ಹಾಗೆ ಇದು ಕ್ಲೀನಿಂಗ್ ಎರೇಸರ್ ಅಂತಲೇ ಸಿಗುತ್ತೆ, ಸ್ಪಾಂಜ್ ಥರ ಇರುತ್ತೆ. ನನಗೆ ಇದು ಕ್ವಾಲಿಟಿ ಅಷ್ಟೇನು ಚೆನ್ನಾಗಿದೆ ಅಂತ ಅನಿಸ್ಲಿಲ್ಲ. ನಾನು ಕ್ಲೀನ್ ಮಾಡುವಾಗ ನಿಮಗೆ ತೋರಿಸ್ತೀನಿ ಇದು ಹೇಗಿದೆ ಅಂತ. ನಾನು ಇದನ್ನು ರೆಕಮೆಂಡ್ ಮಾಡಲ್ಲ, ಅಷ್ಟೇನು ಚೆನ್ನಾಗಿಲ್ಲ. ಅದಾದ ನಂತರ ನಾನು ಇದನ್ನು ಪ್ರಿಯಿಂಗೆ ಗಿಫ್ಟಾಗಿ ಕೊಡೋಣ ಅಂತ ಅಂದ್ಕೊಂಡು ತರಿಸ್ದೆ. ಆದರೆ ಪ್ರಿಯಾ ಇದನ್ನು ತೊಗೊಂಡು ಹೋಗ್ಬೇಕಾದ್ರೆ ಒಡೆದೋಗತ್ತಮ್ಮ ಬೇಡ ಅಂತ ಹೇಳಿ ಇಲ್ಲೇ ಅದನ್ನು ಇಟ್ಬಿಟ್ಟು ಹೋದ್ಲು. ಎಷ್ಟು ಕ್ಯೂಟಾಗಿದೆ ನೋಡಿ. ಇದ್ರ ಒಳಗಡೆ ಒಂದು ಸಣ್ಣ ಪ್ಲ್ಯಾಂಟ್ ಹಾಕಿ ಎಲ್ಲಾದರೂ ಡೆಕೋರೇಟಿವ್ ಐಟಮ್ ಥರ ನಾವು ಇಟ್ಕೋಬೋದು. ತುಂಬ ಕ್ಯೂಟಾಗಿದೆ.
ನಾವೀಗಾಗಲೇ ಲ್ಯಾಂಪನ್ನು ಅಡ್ಜಸ್ಟ್ ಮಾಡಿದ್ವಿ. ಅದರ ಕೆಳಗಡೆ ಇಡೋದಕ್ಕೆ ಅಂತಲೇ ನಾನು ಈ ಪಾಟ್ನ ಆರ್ಡ್ರ್ ಮಾಡಿದ್ದೆ. ಸೆಟ್ ಆಫ್ ಟೂ ಇದೆ, ಗೋಲ್ಡ್ ಕಲರಲ್ಲಿದೆ. ಸೊ ಡೆಕೋರೇಟಿವ್ ಪರ್ಪಸ್ಗೆ ಉಪಯೋಗಿಸ್ಕೋಬೋದು. ಡೈರೆಕ್ಟಾಗಿ ನಾವು ಇದರೊಳಗಡೆ ಪ್ಲ್ಯಾಂಟ್ಸ್ ಹಾಕೋಕ್ಕಾಗಲ್ಲ, ಬೇರೆ ಪಾಟಲ್ಲಿ ಪ್ಲ್ಯಾಂಟ್ ಹಾಕಿ ಇದ್ರ ಒಳಗಡೆ ಇಟ್ಟು ಇಡೋದ್ರಿಂದ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ.
ಪರ್ಫೆಕ್ಟ್. ಮತ್ತೆ ನಾನು ಮೊನ್ನೆ ತಗೊಂಬಂದೆ ತೋರಿಸಿದ್ರ ಅಲ್ಲಿ ಚೆನ್ನಾಗಿದೆ ಅಲ್ಲ?
ಯಾವುದು? ಹಾಂ, ತೋರಿಸಿದೆ ಅದು. ಆ್ಯಕ್ಚುಲಿ ಇದು ಪ್ರಿಯಾ ಗಿಫ್ಟ್ ಮಾಡಿದ್ದು. ಆಮೇಲೆ ಇದು ಇಲ್ಲೇ ಬ್ಯಾಂಗ್ಳೂರಲ್ಲಿ ತೊಗೊಂಬಂದಿದ್ದು.
ಹಾ,
ಪಾಟ್ಸಾ?
ಎಸ್,
ಮೋರ್ ಪಾಟ್ಸ್. ಇದೇನು
ಅದೇ
ಏನು ಹಾಂ ಚೆನ್ನಾಗಿದೆ, ನಂಗೆ ನಂಗೆ ತುಂಬ ಇಷ್ಟ ಆಯ್ತು ಇದು.
ಕಲರ್ ಕಲರು ಬೇಡ.
ಮನೆ ಹೊರಗಡೆ ಚೆನ್ನಾಗಿದೆ.
ಹಾಂ, ನೋಡೋದ್ರಲ್ಲ, ಇಬ್ರಿಗೂ ಇಷ್ಟ ಆಗಿಲ್ಲ. ಅವ್ನು ಹೇಳ್ತಿದ್ದಾನೆ ಹರ್ಷಿತ್ ಮನೆ ಹೊರಗಡೆ ಇಡಿ ಅಂತ. ಪ್ರಿಯಿಂಗಂತೂ ಸುತ್ರಾಮ್ ಇಷ್ಟನೇ ಇಲ್ಲ ಈ ಥರ ಕಲರ್ ಕಲರ್. ನನಗೆ ನೋಡಿದ ತಕ್ಷಣ ಇಷ್ಟ ಆಯಿತು, ಮನಿ ಪ್ಲ್ಯಾಂಟ್ಸ್ ಎಲ್ಲ ಹಾಕಿಡೋಕ್ಕೆ ಚೆನ್ನಾಗಿರುತ್ತೆ ಅಂತ ತರಿಸಿದೆ. ಬಟ್ ಮಕ್ಳಿಗೆ ಇಷ್ಟ ಆಗಲಿಲ್ಲ. ನೋಡೋಣ ಏನು ಹೇಳ್ತಾರೆ ಅಂತ. ನಾನು ಇದನ್ನು ವಿಂಡೋ ಸೈಡಲ್ಲಿ ಇಡೋಣ ಅಂತ ಅಂದ್ಕೊಂಡೆ, ಇದನ್ನು ಆರ್ಡರ್ ಮಾಡಿದ್ದೆ. ಫೈನಲ್ ಆಗಿ ತೋರಿಸ್ತಿರೋಂಥ ಈ ಎರಡು ಪ್ರಾಡಕ್ಟ್ ರಾಂಗ್ ಪ್ರಾಡಕ್ಟ್ ಡೆಲಿವರಿ ಆಗಿದೆ. ನಾನು ಆರ್ಡರ್ ಮಾಡಿದ್ದೇ ಬೇರೆ, ಇಲ್ಲಿ ಬಂದಿರೋದೇ ಬೇರೆ.
ಪಾಟ್ಸಾ?
ಇದು ರಾಂಗ್ ಬಂದಿದೆ.
ಇಲ್ಲ.
ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟಿಗೆ ಮುಂಚೆ ಒಂದು ಕಪ್ಪಷ್ಟು ಹೆಲ್ತ್ ಡ್ರಿಂಕ್ ನಾವು ಪ್ರತಿದಿನ ಕುಡಿತೀವಿ. ಅದು ಮಿಲೆಟ್ ಮಿಕ್ಸ್ ಇರ್ಬೋದು ಅಥವಾ ಸ್ಪ್ರೌಟೆಡ್ ರಾಗಿ ಮಾಲ್ಟ್ ಇರ್ಬೋದು. ಸೊ ಎರಡೂ ಟೇಸ್ಟ್ ತುಂಬ ಚೆನ್ನಾಗಿದೆ. ನಾವು ಇದಕ್ಕೆ ಯಾವುದೇ ಟೇಸ್ಟ್ಗೆ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಉಪಯೋಗಿಸಿರಲ್ಲ. ನಾವು ಮಾಲ್ಟ್ ಮಾಡ್ಕೊಳ್ಳೋಂಥ ಟೈಮಲ್ಲಿ ಯಾವ್ದು ನಮಗೆ ಬೇಕು ಅಂತ ನೋಡಿಕೊಂಡು ಆ್ಯಡ್ ಮಾಡ್ಕೋಬೋದು. ನಾನು ಮಂಡ್ಯದಿಂದ ರೀಸೆಂಟಾಗಿ ಬೆಲ್ಲ ತರಿಸಿದ್ದೆ. ತುಂಬ ಜನ ಈಗಾಗಲೇ ತರಿಸ್ಕೊಂಡು ಟ್ರೈ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಈ ಈ ಥರ ಹೆಲ್ತ್ ಡ್ರಿಂಕಿಗಿರ್ಬೋದು, ಟೀ, ಕಾಫಿ, ಸ್ವೀಟ್ ಎಲ್ಲದಕ್ಕೂ ನಾವು ಈ ಬೆಲ್ಲ ಉಪಯೋಗಿಸ್ಕೋಬೋದು. ಇದರಲ್ಲಿ ಸುಣ್ಣ ಹಾಕಿಲ್ಲ, ಪ್ಯೂರ್ ಆರ್ಗ್ಯಾನಿಕ್ ಜಾಗರಿ. ಮಂಡ್ಯದ ಆಲೆ ಮನೆಯಿಂದಲೇ ನಾವು ಇದನ್ನು ತರಿಸಿದ್ದೀವಿ. ಇವತ್ತು ನಾನು ತೋರಿಸಿದಂಥ ಎಲ್ಲ ಮಸಾಲ ಪದಾರ್ಥಗಳು, ಹೆಲ್ತ್ ಡ್ರಿಂಕ್, ಜಾಗರಿ ಪೌಡರ್ ಇದೆಲ್ಲವೂ ನಮ್ಮ ವೆಬ್ಸೈಟ್ ಮೂಲಕ ಅಥವಾ ವಾಟ್ಸಪ್ ನಂಬರ್ ಮೂಲಕ ಆರ್ಡರ್ ಪ್ಲೇಸ್ ಮಾಡಿ ನೀವು ತರಿಸ್ಕೊಂಡು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಮಧ್ಯಾಹ್ನದ ಲಂಚ್ಗೆ ಇವತ್ತು ಸ್ಪೆಷಲಾಗಿ ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಇದಕ್ಕೆ ಫಸ್ಟ್ ಮಸಾಲ ಗ್ರೈಂಡ್ ಮಾಡ್ಕೊಳ್ಳೋಣ. ಪುದೀನ, ಕೊತ್ತಂಬರಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಎರಡು ಇಂಚಷ್ಟು ಶುಂಠಿ, ಇದಿಷ್ಟನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ಸಪ್ರೇಟಾಗಿ ಸ್ವಲ್ಪ ಈರುಳ್ಳಿ ಮತ್ತು ಪುದೀನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೋಸ್ಕರ. ಮಟನ್ ದಮ್ ಬಿರಿಯಾನಿಗೆ ನಾನು ಈಗಾಗಲೇ ಮಟನ್ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಅಕ್ಕಿ ಫಸ್ಟೇ ನೆನೆಸಿಟ್ಕೊಂಬೇಡ, ಒಂದು ಅರ್ಧ ಗಂಟೆ ಮುಂಚೆ ಅಕ್ಕಿ ನೆನೆಸಿಟ್ಕೋಬೇಕು. ಮಟನ್ ಬೇಯಿಸುವಾಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ, ಉಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಎರಡು ವಿಸಿಲು ಕೂಗಿಸ್ಕೊಂಡಿದ್ದೀನಿ.
ಬಿರಿಯಾನಿ ಮಾಡೋದಕ್ಕೆ ಸ್ವಲ್ಪ ಅಗಲವಾಗಿರುವಂಥ ಪಾತ್ರೆ ಉಪಯೋಗಿಸ್ಕೋಬೇಕು. ಮೊದಲು ಇದರಲ್ಲಿ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಹಾಕಿ ಅದು ಬಿಸಿ ಆದ ಕೂಡಲೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಪುದೀನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಈರುಳ್ಳಿ ಜಾಸ್ತಿ ಉಪಯೋಗಿಸ್ತಾ ಇಲ್ಲ. ಎರಡು ಈರುಳ್ಳಿ ಕಟ್ ಮಾಡಿ ಹಾಕಿ ಚೆನ್ನಾಗಿದ್ದು ಸ್ವಲ್ಪ ಬ್ರೌನ್ ಆಗ್ತಿದೆ ಅಂತ ಗೊತ್ತಾದ ನಂತರ ಎರಡು ಟೊಮೆಟೊ ಅದು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಪೀಸ್ ಚಕ್ಕೆ, ಒಂದು ಐದಾರು ಲವಂಗ, ಒಂದು ಸ್ಪೂನಷ್ಟು ಸೋಂಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆ ಇದು ರುಚಿಗೆ ಬೇಕಾಗುವಷ್ಟು ಉಪ್ಪು. ನಾನು ಇಲ್ಲಿ ಮಟನ್ಗೂ ಹಾಕಿದ್ದೀನಿ. ರೈಸ್ಗೆ ನಮಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕೋಣ. ಇದಿಷ್ಟು ಸ್ವಲ್ಪ ಚೆನ್ನಾಗಿ ಒಗ್ಗರಣೆಯಲ್ಲಿ ಬೇಯಿಸ್ಕೋಬೇಕು. ಇದು ಬೇಯುವಂಥ ಟೈಮಲ್ಲೇ ಬಿರಿಯಾನಿಗೆ ನಾನು ಇಲ್ಲಿ ಉಪಯೋಗಿಸ್ತಿರೋದು ನಾನ್ ವೆಜ್ ಮಸಾಲ. ಸೊ ನಾವಿವಾಗ ಮಾಡಿರೋಂಥ ಈ ನಾನ್ ವೆಜ್ ಮಸಾಲ ಮಲ್ಟಿಪರ್ಪಸ್ ಥರ ನಾವು ಉಪಯೋಗಿಸ್ಕೋಬೋದು. ಈ ರೀತಿ ಬಿರಿಯಾನಿಗೆ ಅಷ್ಟೇ ಅಲ್ಲದೆ ಗ್ರೇವಿಗಳಿಗೆ, ಡ್ರೈ, ಫ್ರೈ ಎಲ್ಲದಕ್ಕೂ ಉಪಯೋಗಿಸ್ಕೋಬೋದು. ನಾನ್ ವೆಜ್ ಮಸಾಲ ಅಂದರೆ ಬರೀ ನಾನ್ ವೆಜ್ಗೆ ಅಷ್ಟೇ ಅಂತಲ್ಲ ಅಲ್ಲ, ವೆಜ್ ರೆಸಿಪೀಸ್ಗೂ ಕೂಡ ನಾವು ಉಪಯೋಗಿಸ್ಕೋಬೋದು. ಸುಮಾರು ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನ್ ವೆಜ್ ಮಸಾಲ ಹಾಕಿ, ಆನಂತರ ಒಂದು ಸಣ್ಣ ಕಪ್ಪಷ್ಟು ಮೊಸರು, ಹಾಗೆ ರುಬ್ಬಿರೋವಂಥ ಮಸಾಲ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಮೇಲ್ಗಡೆ ಎಣ್ಣೆ ತೇಲೋವರೆಗೂ ಇದನ್ನು ಕುದಿಸ್ಕೊಂಡ ನಂತರ ನಾನು ಇದಕ್ಕೆ ನೆನೆಸಿಟ್ಕೊಂಡಿರುವಂಥ ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಕೂಡ ಈ ಮಸಾಲ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಹುರ್ಕೊಳ್ಳೋದ್ರಿಂದ ಅನ್ನ ನಮಗೆ ಬಿಡಿ ಬಿಡಿಯಾಗುತ್ತೆ, ಒಂದಕ್ಕೊಂದು ಅಂಟಲ್ಲ. ಸೊ ದಮ್ ಬಿರಿಯಾನಿ ಮಾಡುವಾಗ ಫಸ್ಟ್ ಟೈಮ್ ಮಟನ್ ಉಪಯೋಗಿಸಿದ್ರೆ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿರಬೇಕು. ಅದೇ ನೀರನ್ನು ನಾವಿಲ್ಲಿ ಬಿರಿಯಾನಿಗೆ ಉಪಯೋಗಿಸ್ಕೋಬೇಕು. ಸುಮಾರು ಎರಡು ಮೂರು ನಿಮಿಷ ನಾವು ಈ ಮಸಾಲ ಜೊತೆಗೆ ಅಕ್ಕಿನ ಹುರ್ಕೊಂಡಾಗಿದೆ. ಈಗ ನಾವಿದಕ್ಕೆ ಬೇಯಿಸಿಟ್ಕೊಂಡಿರುವಂಥ ಮಟನ್ ಮತ್ತು ನೀರು ಮಿಕ್ಸ್ ಮಾಡ್ಕೊಳ್ಳೋಣ. ನೀರಿನ ಕ್ವಾಂಟಿಟಿ ಕೂಡ ನಾವಿವಾಗ ಚೆಕ್ ಮಾಡ್ಕೋಬೇಕು. ನಾವು ಎಷ್ಟು ಅಕ್ಕಿ ಹಾಕಿದ್ದೀವಿ, ಮಟನಲ್ಲಿ ಬೇಯಿಸಿರೋ ನೀರು ಎಷ್ಟಿದೆ ಅದು ನೋಡಿಕೊಂಡು ಉಳಿದಷ್ಟು ನೀರನ್ನು ಹಾಕೋಣ. ಸುಮಾರು ಎರಡು ಕಪ್ಪು ನೀ ಅಕ್ಕಿಗೆ ಸುಮಾರು ನಾಲ್ಕು ಕಪ್ಪು ಅಥವಾ ನಾಲ್ಕು ಕಾಲು ಕಪ್ಪಷ್ಟು ನೀರು ಹಾಕೋಬೇಕಾಗುತ್ತೆ. ಇದಾದ ನಂತರ ಸ್ವಲ್ಪ ಹೊತ್ತು ಇದನ್ನು ಹೀಗೇ ಮುಚ್ಚಿಟ್ಟು ಬೇಯಿಸ್ಕೊಳ್ಳೋಣ. ಇದು ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬಂದ ನಂತರ ನಾವು ಇದಕ್ಕೆ ದಮ್ ಕಟ್ಟೋದಕ್ಕೆ ಇಡ್ಬೋದು. ಸೊ ಸ್ವಲ್ಪ ಇದು ಬೆಂದಿದೆ ಅನ್ನ, ಒಂದು ಟ್ವೆಂಟಿ ಟ್ವೆಂಟಿ ಪರ್ಸೆಂಟಷ್ಟು ಬೆಂದಿದೆ ಅಂತ ಗೊತ್ತಾದ ಮೇಲೆ ಮೇಲಿಂದ ನಾವು ಇದಕ್ಕೆ ಕಟ್ ಮಾಡಿರೋಂಥ ಪುದೀನ ಹಾಕ್ಬೋದು, ಸ್ವಲ್ಪ ತುಪ್ಪ ಹಾಕ್ಬೋದು, ಹಾಗೆ ಅರ್ಧ ಹೋಳಷ್ಟು ನಿಂಬೆ ರಸ ಹಾಕಿ ಆನಂತರ ನಾನು ಇದನ್ನು ದಮ್ಗಿಡ್ತಾ ಇದ್ದೀನಿ. ಕೆಳಗಡೆ ಫಸ್ಟು ಕಬ್ಬಣದ ಒಂದು ಕಾವಲಿ ಬಿಸಿ ಮಾಡಿ ಅದರ ಮೇಲ್ಗಡೆ ಈ ಪಾತ್ರೆ ಇಟ್ಬಿಟ್ಟು ಸಣ್ಣ ಉರಿ ಮಾಡಿ ಹತ್ತು ನಿಮಿಷ ಬಿಟ್ಬಿಡಬೇಕು. ಹತ್ತು ನಿಮಿಷದ ನಂತರ ದಮ್ ಬಿರಿಯಾನಿ ರೆಡಿಯಾಗಿರುತ್ತೆ. ಸೊ ಮಟನ್ ಆಗಿರೋದ್ರಿಂದ ಸಪ್ರೇಟಾಗಿ ಬೇಯಿಸಿ ಹಾಕ್ಕೊಂಡ್ರೆ ಇದು ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಚಿಕನ್ ಬಿರಿಯಾನಿ ಆದರೆ ಡೈರೆಕ್ಟಾಗಿ ನಾವು ಒಗ್ಗರಣೆಗೆ ಚಿಕನ್ ಹಾಕಿ ಅಕ್ಕಿ ಹಾಕಿ ಬೇಯಿಸ್ಕೋಬೋದು. ರುಚಿಯಾಗಿರುವಂಥ ದಮ್ ಬಿರಿಯಾನಿ ರೆಡಿಯಾಗಿದೆ.
ಓಕೆ, ಎಷ್ಟು ಧೂಳಿದೆ ಅದನ್ನೆಲ್ಲ ನೀಟಾಗಿ ಹೋಗ್ತಾ ಇದೆ.
ದೊಡ್ಡವರು ಒಂದು ಮಾತು ಹೇಳ್ತಾರೆ, ಹೆಣ್ಮಕ್ಳು ಮನೆಗೆ ಕಿರೀಟ ಇದ್ದ ಹಾಗೆ, ಮನೆಗೆ ಕಳಶ ಇದ್ದಾಗೆ, ಅವ್ರನ್ನ ನೋಯಿಸ್ಬಾರ್ದು. ಅವ್ರು ಎಲ್ಲಿ ಖುಷಿ ಖುಷಿಯಾಗಿರ್ತಾರೋ ಆ ಮನೆ ಅಷ್ಟೇ ಖುಷಿಯಿಂದ ಇರುತ್ತೆ, ಸಮೃದ್ಧಿಯಾಗಿರುತ್ತೆ ಅಂತ. ನಿಜಕ್ಕೂ ಹೆಣ್ಮಕ್ಳಿರುವಂಥ ಮನೆಯಲ್ಲಿ ಎಲ್ಲ ಕಡೆಗೂ ನೀವು ನೋಡ್ಕೊಂಬನ್ನಿ, ಯಾವ ಕೆಲಸ ನಮಗೆ ಬರಲ್ಲ ಅಂತ ಯಾವ ಹೆಣ್ಮಕ್ಳು ಕೂತೇ ಇಲ್ಲ. ಎಲ್ಲ ಕೆಲಸದಲ್ಲೂ ಅವರು ಮುಂದಿರ್ತಾರೆ. ಗಂಡು ಮಕ್ಳಿಗೆ ಬರಲ್ಲ ಅಂತಲ್ಲ, ಆದರೆ ಗಂಡು ಮಕ್ಳಿಗೆ ಅಷ್ಟು ಪರ್ಫೆಕ್ಷನ್ ಇರಲ್ಲ, ಎಲ್ಲ ಕೆಲಸನೂ ಮಾಡ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಹರ್ಷಿತ್ಗೆ ಕಂಪೇರ್ ಮಾಡಿದ್ರೆ ಅವನಿಗೆ ಕ್ಲೀನಿಂಗ್ ಕೆಲಸ ಎಲ್ಲ ಆಗ್ಬರೋದೇ ಇಲ್ಲ. ಏನಾದರೂ ತೊಗೊಂಬ ಹೋಗು ಮಾಡು ಅಂದರೆ ಮಾತ್ರ ಮಾಡ್ತಾನೆ. ಈ ಥರ ಕ್ಲೀನಿಂಗ್ ಕೆಲಸದಲ್ಲಿ ಅವನು ಯಾವತ್ತೂ ಅವ್ನು ಪಾರ್ಟಿಸಿಪೇಟ್ ಮಾಡಿದ್ದೇ ಇಲ್ಲ. ಸೊ ಇವತ್ತು ಪ್ರಿಯಾ ಪೂರ್ತಿ ಲಿವಿಂಗ್ ರೂಮ್ನ ಕ್ಲೀನ್ ಮಾಡಿದ್ಲು, ಹಾಗೆ ಕಿಚನ್ ಕೂಡ ಕ್ಲೀನ್ ಮಾಡಿದ್ವಿ. ಹಾಗೆ ಸಾಕಷ್ಟು ಬದಲಾವಣೆಗಳು ಮನೆಯಲ್ಲಿ ಈಗಾಗಲೇ ಆಗಿದೆ. ಪ್ರಿಯಾ ಬಂದಮೇಲೆ ಮನಸ್ಸು ಖುಷಿಯಾಗಿದೆ, ಮನೆಯೂ ತುಂಬಿದೆ, ಹಾಗೆ ಮನೇಲಿರೋ ಕೊಳೆ ಕೂಡ ಪ್ರಿಯಾ ತೆಗಿತಾ ಇದ್ದಾಳೆ.
ಅದೇ ರೀತಿ ಪೆಟ್ಸ್, ಮನೇಲಿ ಯಾವ್ದಾದ್ರು ಒಂದು ಸಾಕು ಪ್ರಾಣಿ ಇದ್ದರೆ ಒಂದು ಮಗು ಇದ್ದ ಹಾಗೆ. ಪ್ರಿಯ ಬಂದಾಗಿಂದ ಅವಳು ಹಿಂದೆನೇ ಇರ್ತಾಳೆ ಮಫಿನ್. ಅವಳ ಜೊತೆಗೆ ಆಟ ಆಡೋದು ಮತ್ತು ಅಟ್ಸ್ಕೊಂಡು ಹೋಗೋದು, ಕಚ್ಚೋದು, ಇದೆಲ್ಲ ಜಾಸ್ತಿ ಪ್ರಿಯಂಗೆ ಈಗ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿರೋದು ಸ್ನೂಫಿ ಪುಸ್ಪುಸ್ಗಿಂತಲೂ ಜಾಸ್ತಿ ಮಫಿನ್ ಜೊತೆಗೆ. ಪ್ರಿಯ ಅದನ್ನೇ ಹೇಳ್ತಿರ್ತಾಳೆ, ನಾನು ಅಲ್ಲಿ ಹೋದ್ಮೇಲೆ ನಂಗೆ ತುಂಬ ನೆನಪಾಗ್ತಿರ್ತಾನೆ ಇವನು ಅಂತ. ಸೊ ಇವತ್ತು ಅವನಿಗೆ ಶಾಂಪೂ ಹಾಕಿ ಸ್ನಾನನೂ ಮಾಡಿಸ್ಬಿಟ್ಲು.
ಬುಡ್ಗ. ಆಯ್ತು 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 ಆಯ್ತು. ಇಲ್ಲ, ಚೆನ್ನಾಗಿ ನಿಂಗೆ.
ಮಕ್ಕಳಿಗೆ ಯೂಶ್ವಲಿ ಸಂಜೆ ಹೊತ್ತು ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಿರತ್ತೆ. ಅವ್ರಿಗೊಂದು ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ಲೇಸ್, ಕುರ್ಕುರೆ ಅಥವಾ ಚಾಕ್ಲೇಟ್ಸ್ ಈ ಥರದನ್ನು ಕೊಡಿಸೋ ಬದಲು ಆಯ್ತು ಅದೇ ಐದು ನಿಮಿಷದಲ್ಲಿ ಅಥವಾ ಹತ್ತು ನಿಮಿಷದಲ್ಲಿ ಮನೇಲಿ ಈಸಿಯಾಗಿ ಈ ಥರದ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಹೆಲ್ದಿಯಾಗೂ ಕೂಡ ಇರುತ್ತೆ. ಅವಾಗೆಲ್ಲ ಅಜ್ಜಿ ಮನೆಯಲ್ಲಿ ಅಥವಾ ಅಮ್ಮನ ಮನೆಗೆ ಹೋದಾಗ ತಕ್ಷಣಕ್ಕೆ ಏನಾದ್ರು ನಮ್ಗೆ ತಿಂಡಿ ಅಂತಂದರೆ ಮಾಡಿಕೊಡ್ತಿದ್ದಂಥದ್ದು ಈ ತ ಈ ಥರದ್ದು ಒಂದು ತಿಂಡಿ. ಕಡಲೆ ಬೀಜದಿಂದ ಬರ್ಫಿ, ಲಡ್ಡು ಈ ಥರದ್ದೆಲ್ಲ ಮಾಡ್ತಿದ್ರು. ಇದು ಕೂಡ ಹೆಚ್ಚು ಪೌಷ್ಟಿಕಾಂಶ ಅಥವಾ ಪ್ರೋಟೀನ್ ಇರುವಂಥದ್ದು. ಮೊದಲೇ ನಾನು ಕಡಲೆ ಬೀಜ ಹುರಿದು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೆ. ಈಗ ಮಳೆಗಾಲ ಆಗಿರೋದ್ರಿಂದ ಮೆತ್ತಗಿರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಕೈಗೆ ಮುಟ್ಟೋಷ್ಟು ಬಿಸಿ ಆದ ನಂತರ ನಾನು ಇದನ್ನು ಪೌಡ್ರ್ ಮಾಡ್ಕೋತಾ ಇದ್ದೀನಿ. ತೀರಾ ಪೌಡರ್ ಆಗೋದು ಬೇಡ, ಕ್ರಷ್ ಮಾಡ್ಕೊಂಡು ಸ್ವಲ್ಪ ಅಲ್ಲಲ್ಲಿ ತರಿ ತರಿಯಾಗಿರೋ ಹಾಗೆ ಕ್ರಷ್ ಮಾಡ್ಕೊಂಡ ನಂತರ ನಾವು ಇದರಿಂದ ಬರ್ಫಿ ಮಾಡ್ಕೋಬೋದು. ಒಂದು ದೊಡ್ಡ ಕಪ್ಪಷ್ಟು ಕಡಲೆ ಬೀಜಕ್ಕೆ ಅದೇ ಸೇಮ್ ಅಳತೆಯಲ್ಲಿ ನಾವು ಬೆಲ್ಲ ಹಾಕ್ಕೋಬೋದು. ಸ್ವೀಟ್ ಕಮ್ಮಿ ಬೇಕು ಅಂತ ಅನ್ಸೋರು ಮುಕ್ಕಾಲು ಕಪ್ ಬೆಲ್ಲ ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ನೀರು ಹಾಕಿ ಒಂದೆಳೆ ಪಾಕ ತಿಕ್ಕೋಬೇಕು. ನಮಗೆ ಗಟ್ಟಿ ಪಾಕ ಆಗಿದ್ರೆ ಮಾಡ್ಕೊಂಡ್ಬಿಟ್ರೆ ತೀರಾ ಗಟ್ಟಿಯಾಗುತ್ತೆ, ಬರ್ಫಿ ತಿನ್ನೋಕ್ಕೆ ಆಗಲ್ಲ, ತುಂಬ ಗಟ್ಟಿಯಾಗಿರುತ್ತೆ. ಸ್ವಲ್ಪ ಒಂದೆಳೆ ಪಾಕ ಥರ ಇದ್ದರೆ ತಿನ್ನೋಕ್ಕೂ ಈಸಿ ಇರುತ್ತೆ. ಅದರಲ್ಲೂ ಎಸ್ಪೆಷಲಿ ಮಕ್ಕಳಿಗೆ ಅಂತ ಮಾಡೋದಾದರೆ ಒಂದೆಳೆ ಪಾಕ ಆದರೆ ಸಾಕು. ನೀರಲ್ಲಿ ಹಾಕಿದ ಕೂಡಲೇ ಅದು ಹರಡ್ತಾ ಇದೆ ಅಂದರೆ ಇನ್ನೂ ಪಾಕ ರೆಡಿಯಾಗಿಲ್ಲ ಅಂತ ಅರ್ಥ. ಮತ್ತು ಇದನ್ನು ಇನ್ನು ಇನ್ನೊಂದು ಸತಿ ಹಾಕಿ ಚೆಕ್ ಮಾಡ್ತಿದ್ದೀನಿ. ಅದು ಒಂದೇ ಕಡೆ ನಿಲ್ಲಬೇಕು, ಹಾಗೆ ಕೈಗೆ ಅದು ಸಿಗಬೇಕು. ಪಾಕ ಸಿಕ್ಕಿದ್ರೆ ಇದು ಒಂದೆಳೆ ಪಾಕ ರೆಡಿಯಾಗಿದೆ ಅಂತ. ಕೆಲವೊಮ್ಮೆ ಇದು ನೀಟಾಗಿ ಉಂಡೆ ಥರ ಬಂದ್ಬಿಡುತ್ತಲ್ಲ, ಅದಾದರೆ ಸ್ವಲ್ಪ ಗಟ್ಟಿ ಪಾಕ, ಅಂದರೆ ಎರಡೆಳೆ ಪಾಕ, ಸ್ವಲ್ಪ ಗಟ್ಟಿ ಪಾಕ ಆಗಿದೆ ಅಂತ. ಇಷ್ಟ ಆದರೆ ಸಾಕು ಬರ್ಫಿಗೆ. ನೋಡಿ ಕರೆಕ್ಟಾಗಿದೆ ಇದು. ಈ ಟೈಮಲ್ಲಿ ನಾವು ಇದಕ್ಕೆ ಕ್ರಷ್ ಮಾಡಿ ಇಟ್ಕೊಂಡಿರೋಂಥ ಕಡಲೆ ಬೀಜ ಹಾಕೋಣ. ಇದೇ ರೀತಿ ಕಡಲೆ ಬೀಜದಷ್ಟೇ ಅಲ್ಲದೆ ಬೇರೆ ಬೇರೆ ನಟ್ಸ್ನ ಕೂಡ ಪೌಡರ್ ಮಾಡಿ ಇಟ್ಕೊಂಡು ನೀವು ಬರ್ಫಿ ಮಾಡಿಕೊಡ್ಬೋದು. ಸೊ ಅನ್ಹೆಲ್ದಿ ಸ್ನ್ಯಾಕ್ಸ್ ಕೊಡೋದಕ್ಕಿಂತಲೂ ಈಸಿಯಾಗಿ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಂಥ ಈ ರೀತಿ ಸ್ನ್ಯಾಕ್ಸ್ನ ಮಕ್ಳಿಗೆ ಮಾಡಿಕೊಡಿ, ಹೆಚ್ಚು ಪೌಷ್ಟಿಕಾಂಶ ಇರುತ್ತೆ. ಇದನ್ನು ತುಪ್ಪ ಹಚ್ಚಿರುವಂಥ ಒಂದು ಪ್ಲೇಟ್ ಮೇಲೋ ಅಥವಾ ಈ ಥರ ಶೀಟ್ ಮೇಲೋ ಹಾಕಿ ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ಅದು ಸ್ವಲ್ಪ ಕಂಪ್ಲೀಟಾಗಿ ತಣ್ಣಗಾದ ನಂತರ ನಾವು ಇದನ್ನು ಪೀಸಸ್ ಕಟ್ ಮಾಡ್ಕೋಬೋದು. ಕಟ್ ಮಾಡ್ಕೊಂಡಾದರೂ ಕೊಡ್ಬೋದು, ಅಥವಾ ಲಡ್ಡು ಶೇಪಲ್ಲಿ ಮಾಡಿ ಈವನ್ ನೀವು ಸ್ಕೂಲ್ಗೆ ಹೋಗುವಂಥ ಮಕ್ಕಳಿಗೆ ಡಬ್ಬಿ ಕೂಡ ಏನಾದ್ರು ಸ್ನ್ಯಾಕ್ಸ್ ಹಾಕಬೇಕು ಅಂದರೂ ಕೂಡ ಈ ಥರದ ಚಿಕ್ಕಿ ಇದನ್ನೆಲ್ಲ ಹಾಕ್ಕೊಡ್ಬೋದು. ಹರ್ಷಿತ್ ಮತ್ತು ಪ್ರಿಯಾ ಸ್ಕೂಲ್ಗೆ ಹೋಗುವಂಥ ಟೈಮಲ್ಲಿ ಎಲ್ಲ ಮಕ್ಕಳ ಬಾಕ್ಸ್ನ ಚೆಕ್ ಮಾಡ್ತಾಯಿದ್ರು, ಯಾರ್ಯಾರು ಏನೇನು ಸ್ನ್ಯಾಕ್ಸ್ ತಂದಿದ್ದಾರೆ ಅಂತ. ಬೇಕ್ರಿ ಏನಾದ್ರು ತಿಂಡಿ ತೊಗೊಂಬಂದಿದ್ರೆ ಸ್ಟ್ರಿಕ್ಟಾಗಿ ಅವ್ರು ಹೇಳ್ತಾಯಿದ್ರು ಬೇಕ್ರಿ ತಿಂಡಿಗಳನ್ನು ಏನು ಕಳಿಸ್ಬಾರ್ದು ಅಂತ. ಸ್ಕೂಲ್ಗಳಲ್ಲಿ ಕೂಡ ಅದನ್ನೆಲ್ಲ ಅವೇರ್ನೆಸ್ ತರ್ತಿದ್ದಾರೆ, ಮಕ್ಕಳಿಗೆ ಅನ್ಹೆಲ್ದಿ ಸ್ನ್ಯಾಕ್ಸ್ನ ಕಳಿಸ್ಬೇಡಿ ಅಂತ. ಇಂಥದ್ದೇ ಫ್ರೂಟ್ ಕಳಿಸ್ಬೇಕು, ಇಂಥದ್ದೇ ಸ್ನ್ಯಾಕ್ಸ್ ಕಳಿಸ್ಬೇಕು, ಇಂಥದ್ದೇ ಪಲ್ಯ ಮಾಡಿಕೊಡ್ಬೇಕು ಅಂತ ಹೇಳಿ ಡೈರಿಲಿ ಕೂಡ ಬರೆದು ಕಳಿಸ್ತಿದ್ದಾರೆ. ಅದು ನಂಗೆ ಖುಷಿ ಆಗುತ್ತೆ. ಕೆಲವು ಸ್ಕೂಲ್ಗಳಲ್ಲಿ ಇದನ್ನೆಲ್ಲ ಫಾಲೋ ಮಾಡ್ತಿದ್ದಾರೆ ಮಕ್ಕಳ ಆರೋಗ್ಯದ ದೃಷ್ಟಿನ ಗಮನದಲ್ಲಿ ಇಟ್ಕೊಂಡು. ಸೊ ಯಾರು ಅದನ್ನು ಅಬ್ಸರ್ವ್ ಮಾಡ್ದಲೇ ಇದ್ದರೆ ಮಕ್ಕಳ ಆರೋಗ್ಯ ನಾವೇ ಹಾಳು ಮಾಡ್ತಾ ಹೋದರೆ ಮುಂದೆ ಬರುವಂಥ ಮಕ್ಕಳ ಜೀವನದಲ್ಲಿ ನಾವಾಗೇ ಅವರ ಆರೋಗ್ಯನ ಕೆಡಿಸ್ದಂಗೆ ಆಗುತ್ತೆ. ಸೊ ಆದಷ್ಟು ಮನೆಯಿಂದ ಮಾಡಿಕೊಡುವಂಥ ತಿಂಡಿಗಳನ್ನು ಮಕ್ಕಳಿಗೆ ಕೊಟ್ಟಾಗ ಅವ್ರಿಗೆ ಅಭ್ಯಾಸ ಆಗ್ತಾ ಹೋಗುತ್ತೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗೆ ನಾವು ಯಾವ ರೀತಿ ಅಭ್ಯಾಸ ಮಾಡ್ತೀವಿ ಅದನ್ನೇ ಅವರು ರೂಢಿಸ್ಕೊಂಡು ಹೋಗ್ತಾರೆ. ಸೊ ಈಸಿಯಾಗಿ ಅಂಗಡಿಯಲ್ಲಿ ಸಿಗುವಂಥ ತಿಂಡಿಗಳಿಗೆ ಮೊರೆ ಹೋಗದೆ ಆದಷ್ಟು ಸ್ವಲ್ಪ ಶ್ರಮಪಟ್ಟು ಮನೆಯಿಂದನೇ ಮಾಡಿಕೊಡಿ, ಮಕ್ಕಳ ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಮಳೆಗಾಲದಲ್ಲಿ ಅನಾರೋಗ್ಯಗಳು ಹೆಚ್ಚಾಗ್ತಿದೆ, ದಯವಿಟ್ಟು ಗಮನ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗ್ ಜೊತೆಗೆ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗ್ ಜೊತೆಗೆ. ಹೋಗ್ಬರ್ಲಾ?